ಯಾವ
ಹಾ
ಮೂಲ ಪೀಠ ಮುಮ್ಮೆಟ್ಟ ಒಡೆಯಾದಂತ ತಿರುಕಾಲ್ಜ್ಞಾನಿ ಅಮೋಘ ಸಿದ್ಧ.
ಹೌದು.
ತಾಯಿ ನೆಳ ರೆಬಕವ್ವ
ಯಾನ್ ಹೇಳುದು?
ಅರಕೇರಿ ಊರಿಗೆ ಗೌಡಿಕೆ ದೇಶಕ್ಕೆ ಮಾಡು ಮುಂದ.
ಹೌದು.
ಉಮದಿ ಮಲಕಾರ ಸಿದ್ಧ 21 ಧರ್ಮರ ವಾಟಾಪ್ ಮಾಡಿ ಎಲ್ಲ ಊರಿಗೆ ಹಚ್ಚುಟದ ಬಳಕ ಭರಮಡ್ಯನ ಪಾಲ ಅರಕೇರಿಗೆ ಬತ್ತು.
ಹೌದ್. ಹೌದು ಹೌದು.
ಅರಕೇರಿ ಗೌಡ್ರ ಮನೆ, ಈ ಗೌಡ್ರ ಮನ್ಯಾಗ ಅರಕೇರಿ ಭರಮಡ್ಯ
ಹೌದ್.
ದಗದ ಕೆಲಸ ಮಾಡ್ತಿದ್ದ.
ಹೌದು.
ಒಂದಾನ ಒಂದಿನ ಯಾಕಂದ್ರ ಸತ್ಯ ಧರ್ಮರಿಗೆ ತೆಲಿಬಾಗಿ ನಡೆಯತ್ತ ಅವಶಂಕರ ಆಣಗೌಡಿಗೆ ಹೇಳಿದ ಮಲ್ಕಾರ ಸಿದ್ಧ ಅಮೋಘ ಸಿದ್ಧ ಹೇಳಿದ್ರು.
ಏನಾಯ್ತ್ರಿಯಪ್ಪ? ಹೌದು.
ಹಳ್ಯಾಗ ನಡ್ಲ್ಯಾರ ಬಟ್ಟ್ಯಾಕ ಹೈರಾಣ ಆಯ್ತು.
ಏನಾಯ್ತ್ರಿ ಅಪ್ಪ?
ಹಂಗ ಅರಕೇರಿ ಊರು ಬಿಟ್ಟು ಕೇರಿಂದ್ರ ಸತಿಪತಿ ಇಬ್ರು ಜೋಡಿಲಿ ಹೋಗಿ ಮುಮ್ಮೆಟ್ಟ ಗುಡ್ಡದ ಮೇಲೆ ಕೂತು ಮೇಲ್ನಾಡಿ ಕೋರಿ ಹರ್ಯಾಣ ಸಿದ್ಧ ಮಲಕಾರ ಸಿದ್ಧ ಎರಡು ಮಕ್ಕಳು ಹುಡ್ತಾರ ನಿಮ್ಗ.
ಹೌದು. ಹೌದು.
ಯಾವ ಬೆಳಗಾವಿ ಜಿಲ್ಲಾದಾಗ ಹೋದ್ರ ನಿನ್ನ ಕೀರ್ತಿ ಮುಗುಲೆಟ್ಟ ಮುಡ್ತತ್ತ ಮಗಳಿಗೆ ಆಶೀರ್ವಾದ ಮಾಡ್ದ ಮಗುಸಿದ್ದ.
ಹೌದು.
ಅಂತ ತಾಯಿ ಜಗನ ಮಾತಲ್ಲಿ ಜನ್ನವತಾರ ಆಕಿಗೆ.
ಹೌದು.
ಎಲ್ಲಿ? ಬೆಳಗಾವಿ ಜಿಲ್ಲಾದಾಗ.
ಹೌದು ಹೌದು.
ಅಕ್ಕಿ ಅನ್ನಂದ್ರ ಯಲ್ಪರಟ್ಟಿ ಹರ್ಯಾಣ ಸಿದ್ದನ ಗುಡಿ ನೋಡ್ಬೇಕು, ಎಂಥ ಕಟ್ಟಡ ಎಂಥ ಗುಡಿ.
ಹೌದು.
ಕೇರೂರಾಗ ನಾ ಹಾಡ್ಕಿ ಹೋಯ್ದು ಎರಡು ಸಾರಿ ಮಲಕಾರ ಸಿದ್ದನ ಗುಡಿ ಕಟ್ಟ್ಯಾರ ನೋಡ್ಬೇಕಾರೆ ಬಾಗಿಲು ನೋಡ್ಬೇಕು ಬರೇ ಅಲ್ಲಿ.
ಹೌದು ಹೌದು.
ಅಂದ್ರ ಆದಿಶಕ್ತಿ ಈಕಿ ಹೊಟ್ಟಿಲಿ ಹುಟ್ಟದಂತ ಮಕ್ಕಳ ಪವಾಡ ಪುರುಷರಾದ್ರು ಬೆಳಗಾವಿ ಜಿಲ್ಲಾದಾಗ.
ಆದ್ರಲ್ಲಿ
ಆತನ ಅಕ್ಕಿ ತಾಯಿ ಜಾತ್ರೆಗಾಗಿ ನಮಗಿಲ್ಲಿ ಕರ್ಸ್ಯಾರ.
ಹೌದು.
ಅಂತ ಅಮೋಘ ಸಿದ್ಧನ ಮಗಳಾಗಿ ಹುಟ್ಟಿ ಕೆರಿಂದ್ರ ಹಳ್ಯಾಗ ಮೊದಲ ಅಮೋಘ ಸಿದ್ಧನ ಕೈಲಾಸದಿಂದ ಬಂದಾಕರ ಒಬ್ಬನೇ ಬೈಲು ಬತ್ತಾಳಿಸಿದ ಜೋಡಿ ನರಟ್ಯನ ಮನೆಗೆ ಹೆಣ್ಣು ಬೇಡಕ್ಕೆ ಹೋದ ಕುಡಲಂದ ಬಳಕ ನಾನಾಪುರದಿಂದ ಕಾಡಿಕೆರಿಂದ್ರ ಪದ್ಮಾವತಿ ಲಗ್ನ ಆದ ಅಮೋಘ ಸಿದ್ಧ ಮಾಧುಲಿಂಗನ ಮಾತು ಕೇಳಿಕೆಯಿಂದ ನಾಲ್ಕಕ್ಕೆ ಹರಿಕ ಬಂದ ನಿಂಬೆ ಹಣ್ಣ ಅಮೋಘ ಸಿದ್ಧ ಉಡಿಯಾಗ ನೀಡ್ದ ಮಾಧುಲಿಂಗ ಪದ್ಮಾನ ಉಡಿಯಾಗ ಹೋಗಿ ನೀಡ್ದ.
ಹೌದು. ಏನಾಯ್ತ್ರಿಯಪ್ಪ? ಹೌದು.
ನಾಲ್ಕು ಮಂದಿ ಧರ್ಮರು ಹುಟ್ಟಿದ್ರು, ಮೇಲಾಗಿ ತಂಗಿ ಎದೆಬಕ ಹುಟ್ಟಿದ್ರು.
ಹೌದು.
ಸತ್ಯ ಧರ್ಮರ ಪಾವಾಡ.
ಹೌದು. ಬರ್ಲ ಚಾ ಕೊಡ್ಲತ್ತಾರ.
ಚಾ ಕುಡಿದ್ರೆ ಬಾಯಿ ಮಾಡತ್ತದ,
ಸುಡ್ಲಾತದ್ರಿ.
ಆದ ಕಾರಣ
ಹೌದು.
ಅಂತ ತಾಯಿ ಚರಿತ್ರೆ ಕೇಳೋ ಸಲುವಾಗಿ ಮಾಡಿದಂಥ ಪಾವಾಡ ಧರ್ಮರು ಮಾಡೋ ಸಲುವಾಗಿ ಹಾಲು ಮತ್ತ ಹಿರಿಯರಲ್ಲಿ ಕೂಡ್ಯಾರ.
ಕೂಡ್ಯಾರ.
ಹಾಲು ಮತ್ತ ಹಿರಿಯರಲ್ಲಿ ಏನು ಧರ್ಮದಪ್ಪ ಅಂದ್ರ ಹಾಲು ಮತ್ತ ಧರ್ಮದವ್ರಿಗೆ ವಿಶ್ವಾಸ ಪ್ರೇಮ, ಅವರ ದುಡಿಕೆ ಬಹಳ ದೊಡ್ಡದ ಹೇಳಿಕೆರಿಂದ್ರ ಎಲ್ಲಾ ದೇವರು ಬಂದು ಹಾಲು ಮತ್ತದಾಗ ಅಡಕಯ್ಯಾವು.
ಏನಾದ್ರಿಪ್ಪ? ಹೌದು. ಹೌದು. ಆಗ್ಯಾರಿಯಪ್ಪ.
ಅದಕ್ಕೆ ಬಾಯಿ ಆಗಲೇ ಕತ್ತಿ ಹೇಳಿದಳು ನೋಡುವಪ್ಪ ಇಲ್ವನ್ ಏನ್ ಹೇಳಿದಳು?
ಏನ್ ಹೇಳಿದ್ರಿಯಪ್ಪ?
ಈಗ 6 ತಿಂಗಳು ಮಾತಾಡಿಲ್ಲ ನನ್ನ ಅನ್ಸಲತ್ತಿದ್ ನಾನು.
ಹೌದು.
ಸೊನ್ನಿ ಬಹಳ ದೊಡ್ಡದತ್ತಾಳ.
ಹೌದ್.
ಏಕ್ ಒಂದಿದ್ದು ಜಗತ್ತಿನಾಗ ಮಾರ ದೊಡ್ಡ ಮಾರ ಇದ್ದಿ.
ಹೌದಾ?
40 ವರ್ಷ ಹಾಡಿಕೆ ಮಾಡಿದಿ, ಒಂದಾಗಿ ಉಳಿಯತ್ತಾಳ.
ಪೈಲ ನಂಬರ್.
ಪೈಲ ನಂಬರ್ ಉಳಿಯತ್ತಾಳ, ದಾಬ್ ಹಾಕ್ತಾಳ ನೋಡ್ರಿ.
ಹೌದ್.
ಬಂದ್ರ ಯಾವ್ದು ವಿಚಾರಪ್ಪ ಅಂದ್ರ ಸುನ್ನಿ ಬದಿ ಕೊಟ್ರ ನಿಂದು ಜ್ವರ ಆತಾಳ.
ಹೌದ್.
ನಾ ಏನ್ ದೊಡ್ಡ ಸುಳಿ ಮಗ ಇದ್ದ ಬದಿ ಸುನ್ನಿ ತೊಳಕ? 40 ವರ್ಷ ಹಾಡವ್ರಿಗೆಲ್ಲ ಕರ್ಸದ ಮಗ ಇದ್ದನ.
ಹೌದು ಹೌದು.
ನೀನು ಸುನ್ನಿ ತೊಗೊಂಡು ನನಗೇನು ಮಾಡೋದು? ಹತ್ತಾಗೋದು ಗರ್ಜದನು?
ಇಲ್ಲ.
ಒಂದರಿಂದ ಒಂದ್ ಇಟ್ಟಂದ್ರೆ 11 ಆತ. ನೀನು ಸುನ್ನಿ ನನಗೇನು ಗರ್ಜದ?
ಹೌದ್, ಮತ್ತೊಂದು ಹೆಚ್ಚೆ.
ಒಂದ್ ಇಟ್ರೆ ಹೆಚ್ಚಾಗ್ತದೇನು, ಶೂನ್ಯ ಇಟ್ಟು ಹೆಚ್ಚಾಗ್ತದ? ಪೆಲೆ ಒಂದು ಹೇಳಿ ನೋಡು. ಈಕಿ ಶೂನ್ಯ ಝೀರೋ. ಈ ಶೂನ್ಯಾಗ ನಮ್ಮದು ಏನು ಸಂಬಂಧ ಇಲ್ಲ, ನಾವು ಒಂದೇ ಇಡೋರು. ಒಂದಕ್ಕೆ ಒಂದ್ ಇಟ್ರೆ 11 ಆಯ್ತ, ನೀನು ಶೂನ್ಯ ಗಬ್ಬಗಾಯಿ. ಅದಕ್ಕೆ ಹೇಳ್ತಲ್ಲ, ಒಂದೇ ನಂಬರ್ ಉಳ್ದದ್ದೇ ಒಂದೇ ನಂಬರ್ ಅದ.
ಹೌದಾ? ಹೌದು ಹೌದು.
ಹಾಲು ಮತ್ತೆ ಹಿರಿಯರು ಹಾಡ್ಕೋತ ಬಂದಾರ.
ಬಂದಾರ್ಯಪ್ಪ.
ಏ ನೋಡ್, ಲೈಟ್ ತೆಗೆದ್ರೆ ನೋಡಿ ಯಾರು.
ಇಲ್ಲ, ಫೀಸ್ ಹೋಗ್ಯದ.
ಇಲ್ಲಿ ಪೀಸ್ ಹೋಗ್ಯದ ನೋಡು.
ಹೌದಾ?
ನಾ ಯಾಕೆ ಅಂಜಿ ಹಾಡ್ಲಕತ್ತಿದ? ನನ್ನ ಮ್ಯಾಳ ಹೆಚ್ಚಾದಂಗೆ ಹೆಚ್ಚಾದಂಗೆ ಕಲ್ಲು ಹೊಡಿತದ ಮಂದಿ.
ಹೌದು ಹೌದಾ?
ನೀನ್ ತೆನಾಳ್ಯಾಗ ಹಂಗೆ ಆಯ್ತು ಹರಿಪಾಡಕ್ ಬಾಬಾ ಸಾವನ್ ಜಾತ್ರೆಯಾಗ.
ಹೌದ್.
ಗೊರ್ನಾಳ ಬಸ್ಸು ಮಾತಾಡಕ್ಕಿದ್ದು ಹೆಂಗಾಯ್ತು ನೋಡಿದಿಲ್ಲ?
ಲೈಟ್.
ಏ ಅಲ್ಲೇನು ಹಾಡ್ತಿ, ಕತ್ತಲಿ ಬಿತ್ತು.
ಹೌದು ಹೌದು.
ಏ ತಮ್ಮ ಚಾಲು ಮಾಡ, ನಿಮ್ಮ ಮನೆಗೆ ಹೋಗ್ಬೇಡ.
ಬರ್ಲೆ.
ಆ
ಲೈಟ್ ಆರ್ಸ್.
ಅದಕ್ಕೆ
ಹೌದು, ಬಂದು.
ಯಾವಾದೇ ಮಾತಾಡಬೇಕಾಗಿದ್ರೆ ಅರ್ಥ ವಿಚಾರ ಬೇಕು, ಹಾಲು ಮತ್ತು ವಿಷಯ ಬೇಕು.
ಹೌದು.
ಅದಕ್ಕೆ ಜಾನಪದ ನನ್ನ ತಲೆ ಬರ್ಲಕತ್ತ ಖರೆ ಬೈತೀರಿ ನೀವು.
ತಲೆ ಕೆಟ್ಟದತ್ತಾರ.
ಆಗಳ ಹಿರಿಯರು ಬ್ಯಾಡ ಅಂದಾರ, ಬಿಟ್ಟು ಬಿಡು, ಬ್ಯಾಡ ಉಸ ಬರಿಲ್ಲ.
ಹೌದು.
ಅದಕ್ಕೆ ತಾಯಿ ನೆಳಕ್ ಕೊಂತ್ಯವ್ವ.
ಹೌದು.
ಹಗಲ 12 ವರ್ಷ, ವಿರಳ 12 ವರ್ಷ, 24 ವರ್ಷ ಮಾವನ ಸೇವೆ ಮಾಡಿದಳು.
ಯಾರು ಮಾಡಿದಳು?
5 ಮಂದಿ ಮಕ್ಕಳ ಕೊಂತ್ಯವಾಗಿದ್ದರು.
ಇದ್ರು.
ಇಂದಾಪುರ ದೇಬೋಳಿ ಸಿದ್ಧ, ಹೊನ್ನ ಮೊಳೆ ಆದ ಸಿದ್ಧ, ಉಗ್ರದಾನ ಪದಮಯಿ ಪೂಜೆ ಆದ ಗೌಡ ಅಚ್ಚಿಗಾಯಿ ಶಿಲಿಸಿದ್ದ.
ಹೌದ್.
5 ಮಂದಿ ಮಕ್ಳು ಇರ್ಲಾಕಾಗಿ ಉಮ್ಮದಿ ಮಲಕಾರ ಸಿದ್ಧ ಹಡಿಬೇಕಾಗಿದ್ರೆ ಹಗಲ್ 12 ವರ್ಷ 24 ವರ್ಷ ಮಾವನ ಸೇವೆ ಮಾಡಿ ಮಗ ಹಡದಳು.
ಹೌದು.
ಪಂತ್ಯವ ದುಡಿದಳು. ಕನಬಾಯಿ ಹೊಟ್ಟಿಲೆ ಮಲಕಾರ್ಸಿದ ಹುಟ್ಟದ.
ಮಗ ಹುಟ್ಟದ. ಹೌದು.
ಮಲಕಾರ್ಸಿದ ಹೆಂಗ್ ಹುಟ್ಟದ? ತಾಯಿ ನಳಕ ನಾವು ಯಾವ ಪ್ರಕಾರ ಮಗನಿಗೆ ಹುಡುಕ್ತಾಳ, ಮಗನಿಗೆ ತನ್ನ ಧರ್ಮದ ಮನೆಗೆ ಹೆಂಗ್ ಬಿಡ್ತಾಳ, ತಾಯಿ ಕರಳಂದ್ರೆ ಎಂಥದು, ತಾಯಿ ಆದಿಶಕ್ತಿ ಕೊಂತೇವೆ ಹೆಂಗ ದುಡ್ದಾಳ ಅನ್ನೋದು ಐದು ನೋಡಿ ಖಾಲಿ ಹಾಡು ಹೇಳು.
ಹೌದು. ಹೌದು ಹೌದು.
ಇದೇನಾತ ಪೈಲ್ವನ ಮಾಸ್ತರ್ ಬಂದಿಲ್ಲ, ಸೊಂಟಿಗೆ ನರ ಹೋಗ್ಯದ ಒಂದು.
ಹಾ.
ನಾನೇ ಮಾತಾಡೋದು ನಾನೇ ಹೇಳುದು, 85 ಕಿಲೋ 95 ಕಿಲೋ ವಾಜ್ಯ ಅದು ಹೇಳುದು ಹಾಡೋದು ನಾನೇ ಅನ್ನೋ ಭಾತ ಕಂಬಳತ್ತದ.
ಹೆಚ್ಚಕ ಮಾಲಾಯ್ತು.
ತರಾಸಾಲತ್ತದ ಹೇಳುದು ಯಾರಿಗೆ? ನಾ ಆಕಿ ಬದಿ ಹತ್ತಾಳ ಪುಕ್ಕಾಟ್ ಬಂದಿ ಅಂತ ಬಾಯಿ ಹತ್ತಾಳ. ವಯಸ್ಸಾದ್ರೆ ಮನ್ಯಾಗ ಮಕ್ಕೋಬೇಕತ್ತ ಅವ ಚೊಣ್ಣೆ ಆತನ ಕೈ ತೊರ್ಬಿಯ. ಗಪ್ ಕೂತ್ರ ನಡೆಯಂಗಿಲ್ಲ.
ಹಾ.
ಗಪ್ ಕೂತ್ರ ಹಾಡ್ಲಾರ್ದೆ ಹಚ್ಕೊಡ್ಬೇಕು ಹೇಳಿಕಿ ಅಡ ಸೋಪಾನು ಅಲ್ಲ. ಅಗಳ ನೋಡು ಮೂರು ಮುಂದೆ ಹಾಡೋರು ಹೆಣಕ್ ಬಡಿತಾರ ತುರಕತ್ತ ನಾವು ಸೊಣ್ಣೆಯ. ಇವನು ಹರಿಯಾಗಳನ್ನ ಹಾಕಿ ಬೆನ್ನು ಬಿಡುದಿಲ್ಲ ಹಜಾರ್ ತೋಳರ್ದಿ ಸುಮ್ ಬರ್ತಾವ್ರಿ. ಎಲ್ಲಿ ತೊರವಿ ಪಿರ್ವಿ ಎಲ್ಲ ಗೋಳೆ ಆಗಿ ರೊಕ್ಕಿನ ಕಾಲಾಗಿ ಬರ್ತಾವ ಇವು. ಮತ್ತ ಆತನ ಹ್ಯಾಂಡ್ತಿ ಹೊಡಿತಾಳತ್ತ. ನೀನು ನಾವು ನಿನ್ನ ಮದುವೆನೇ ಆಗಿಲ್ಲ, ಎಲ್ಲಿ ಹ್ಯಾಂಡ್ತಿ ಬತ್ತೋ ನಿಮ್ಮ ಮನ್ಯಾಗ ನಿನಗೆ?
ಹತ್.
ಹಾಂ, ಸುಳ್ಳು ಹೇಳ್ತದ ಇವ್ ನಾವು ಹ್ಯಾಂಡ್ತಿನ ಮದುವೆನೇ ಇಲ್ಲ ಅದ್ರದ್ದು. ದಿಮ್ಮಿನ ಮುಂದೆ ಶಿವಸ್ಥಾನ ಅದು. ಅದು ಸುಳ್ಳು ಹೇಳ್ಬೇಡ್ರಿ, ಭಾಳ ಮಂದಿಗೆ ಮಣ್ಣ ಹಾಕ್ಯದದು.
ಹತ್.
ಹೈನಾಳ ಚಂದ್ರಮುತ್ಯ ಜವ್ರ ಗೌಡ್ರು ಜಾತಿಲಿ ಪಂಚಮಸಾಲಿ ಅರಾಮ.
ಹೌದಾ?
ಸಾಯಾನ ಉಂಡಿ ಭಂಡಾರ ಹಾರ್ತಾವನಿಗೆ ಯಾವ ಜಾತಿಲಿ ಪಂಚಮಸಾಲಿ ಇದ್ರ.
ಹಾ.
ಯಾಕ ಮಾಳಿಗ್ರನ ಮುಂದೆ 3 ದಿನ ನಿತ್ರ ಮೊಳಕಾಲ ಕಟ್ಟಿ ದಿಮ್ಮಿ ಕಟ್ಟಿ ಹಾಳತ್ತ 3 ದಿನ ಕಾಲು ಮಾಡಿಲ್ಲ, ನೀರಿಲ್ಲ, ಊಟಿಲ್ಲ. ಮೂರನೇ ದಿನಕ್ಕೆ ಮುಂಡಾಸಾದ ಮರುದಿನ ಕಾಲು ಬಿಚ್ಚಿ ಹೇಳ್ತೀಯತ್ತ ಗೌಡ ಕೊತ್ತ ಜಾಗಿನ ಮೇಲೆ.
ಹೌದಾ?
ಅದಕ್ಕೆ ಮಾಳಿಂಗ್ರೇನು ಕಟ್ಟಮಲ್ಲಿ ಏರ್ತಿತ್ತ ಇಳಿತಿತ್ತ ಅಂತ ದುಡ್ದು ಹಾಡ್ದವ್ರ ಅವ್ರ. ನಾವು ಜರ ಹಾಡ್ಲತ್ತೀವಿ ಕಟ್ಟಮಲ್ಲಿ ಹರಿದು ಬಿತ್ತಂದ ಮ್ಯಾಲೂ ಏರಲ್ಲ ತೆಳಗು ಬರಲ್ಲ.
ಬರ್ಲಿ.
ನಾ ಭಕ್ತಿ ಹಾಡಿಕೆ ಅಲ್ಲಿವು
ರೊಕ್ಕಿನ ಅಡಿಕೆ.
ಅದಕ್ಕೆ ಹೇಳ್ತಾರ ಆ ಹಾಡ್ಕಿನಿ ಬೇರೆ, ಈ ಹಾಡ್ಕಿನೇ ಬೇರೆ. ಮದ್ಗೊಂಡ ಮಹಾರಾಜ ಹಾಡಿದ್ರು.
ಹಾ.
ಜಗ ಎಲ್ಲ ಬ್ರಹ್ಮಚಾರಿ ಅನಿಸ್ಕೊಂಡು ಕೆರಿಂದ ಮಠದಾಗ ಮಠ ಕಟ್ಟಿಕೆಂದು ಅಮೋಕ್ಷನ್ ಕೀರ್ತಿ ಮೂಲಿ ಅಂಥವ್ರು ಹಾಡೋರು ಇರ್ತಾರ.
ಹಾ.
ಮನ್ಯಾಗ ನಮ್ಗೆ ಏನಾಗ ಅಂದ್ರೆ ನೋಡು, ನಮ್ಮ ಅವುಗಳು ಇಬ್ಬರು ಇರುತ್ತ. ಇನ್ನು ಅವ್ನು ಕೃಷ್ಣ ಇದ್ದಂಗ ನಾನು 101 ಅವು.
ಅದೆಲ್ಲಿ ಗೊತ್ತೇನಾರ?
ಅದು ಹೇಳ್ಬೇಡ, ನೀ ಮಂದ್ಯಾಗ ಬಂದು ಹೇಳ್ತಾ ನಮ್ಮ ಅವುಗಳು ಇಬ್ಬರು ಜಗಳಾಗಿ ಮತ್ತೊಂದು ಮಾಡ್ಕೊಂಡಪ್ಪ ಇನ್ನೊಂದು ತಪ್ಪದ ಇದು. ಏ ನಾ ಬಿಡು ಮಾಳಿಗರ ಯಾಟಾಗ್ಯಾನ
ಹೌದಾ?
ಮತ್ ದಗದಿ ಹತ್ತಲ್ಲ ಇದು. ತಾಂಬಾದ ಲಕ್ಷ್ಮಿ ಮೊದಲಿನ ಹೆಂಡತಿ ಮಾಳಿಗರ ಬಿಟ್ಟ ಎಡ್ಡದ ಕೋರಿ ಚಂದ್ರ ಮಗಳ ಮಗಳ ಮದುವೆ ಆದ.
ಹಾ.
ಆಯ್ತು ಮಾಳಿಗರ ಎಡ್ಡ ಒಂದು ನನಗೆ ಎಡ್ ಬೇಡ. ನೀ ಮಾಳಿಂಗರ ಕೇಳಿಲ್ಲ, ನನಗೆ ಯಾಕೆ ಕೇಳ್ತಿ?
ಹೌದ್.
ಏ ಬೈ, ನನ್ನ ಅದಿಗೆ ಹತ್ತಿ ಬೇಡ, ನಾ ಬಾಯಿ ಬಿಟ್ಟಿಲ್ಲ, ನಾ ಓಟ್ ಹಂಗ. ಹಾ, ದೇವ್ರುಗಳು ತಪ್ಪು ಮಾಡ್ಯಾವ, ನಾವು ಮಾಡೋದು ಅಂತ ಹೊಡೆದಾಗದಲ್ಲ.
ನಾವು ಎರಡೆರಡೆ ಮಾಡ್ಕೊಂಡಿದ್ದೇವೆ, ನೀನು ಅವ್ನು ಚೊಣ್ಣೆ ತೋರ್ಯಾಗ ಒಂದೇ ಮಾಡ್ಕೊಂಡು ತೋರಿಸು, ನಾವು ನಿನಗೆ 1000 ಬಕ್ಷಿಸ್ ಕೊಡ್ತೀನಿ.
ಹೌದ್.
ಈ ಮಗ ಎಲ್ಲಿ ಹೋದ್ರೆ ಇವನಿಗೆ ಹೆಣ್ಣು ಕೊಡಲ್ರು. ಅವನ ಗಲ್ಲ ತುಟ್ಟಿ ಹೆಂಗಾಗ್ಯಾವ ನೋಡ್ರಿ ಇಲ್ಲ,
ಸುಳದು ಬಲ್ಲೋಳಿ.
ಹಲಿಬಿ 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 ಹಿಂತ್ಕೊಂಡು ಜಡ್ ಹೊಂಟಿತ್ತು ನೋಡು. ಅದೇ ಸೌಶ್ಯ ಬರ್ತದ ಮಂದಿಗೆ.
ಹೌದ್.
ಅದಕ್ಕೆ ಬಾಯಿ ಒಂದರ ಅಂದ್ರೆ ಒಂದ್ ಇಟ್ರೆ 11, ನಾವು ಒಂದರ ಸುನಿ ಸುನ್ನಿ ಜ್ವರ ಸಂಬಂಧ ನಾವು ಹೋಗವಲ್ಲ, ಜ್ವರದ ಮನುಷ್ಯನೂ ನಾ ಅಲ್ಲ.
ಹೌದಾ? ಹಾ.
ಅದಕ್ಕೆ ನಿನಗೆ ಯಾನ ಕೇಳಿದ ಪ್ರಶ್ನೆ, ಮಂದಿ ಪಟಾಶ್ ಕೊಟ್ಟು ಮಂದಿಗೆ ಹೂ ಅಂದ್ರೆ ನಂದು ಹೂ, ನಂದೇನ ಅಡ್ತನೇ ಇಲ್ಲ. ಹಾ, ಇದೇ ಊರಾಗ ಭೂಮಿ ಅದ ತಿಳಿತೇನೆ. ಯಾಕಂದ್ರೆ ಆ ಭೂಮಿ ಯಾವ ಸ್ಥಾನಾಗ ಅದ, ಬಾರಲ್ಲಂಬರು ಜಮೀನದ, ಅಲ್ಲೇ ಗೊರ್ಲಿ ಹೊತ್ತು ನಾ ಕುರಿ ಎದ್ದಾವ, ಅವು ಎಲ್ಲಿ ಭೂಮಿ ಅದ, ಯಾವ ತಾಲೂಕ ಯಾವ ಜಿಲ್ಲಾ ಹೇಳ್ದೆ ಅಂದ್ರೆ ಹೊಂದ್ ಹುಲಿ ಎತ್ತೇನೆ. ಯಾಕಂದ್ರೆ ಬಾಯಿಲಿ ಎತ್ತೀನಿ ಮಾಳಿಂಗರಾಯನ ಹೊಟ್ಟದಾಗ ಹಿಂಡು ಹುಲಿಯ ಗಂಡು ಹುಲಿ ಮುಗುಳ್ಯಾಳ ಹುಲಿ ಎತ್ತಾಳ. ನೀವು ಹುಲಿಯರ್ ಇರು ಯಾನ್ ಇರು ಬಾಯಿ ಖರೆ, ನಿಮ್ಮ ಹುಲಿ ನಮ್ಮ ಕಡೆ ಬೇಡ.
ಹಾ.
ಅದಕ್ಕೆ ಮಂದಿ ಪಟಾಸ್ ಕೊಟ್ಟು ಹೇಳು, ಮಳೆ ಕಿಲಿ ಬೆಳೆ ಕಿಲಿ ಯಾರು ತಂದಾನ, ಮಕ್ಕಳ ಕಿಲಿ ಪಡ್ಕೊಂಡು ಬಂದಾನ, ಆಶೀರ್ವಾದ ಮಲಕಾರ್ಸಿದ ಕೊಟ್ಟಾನ ಒಂದು ಕಿಲಿದು.
ಹೌದ್.
ಉಮದಿಗೆ ಬಂದ್ರು ಮಕ್ಕಳಾತ. ಸದ್ಯ ಶ್ರವಣ ತಿಂಗಳದ ತೋಟ್ಲ ಹಾಕೋದಿನ ಎಷ್ಟೋ ಹಜಾರೋ ಜನ ಬಂದು ಕೂತಿರ್ತ. 12 ವರ್ಷ 24 ವರ್ಷ ಮಕ್ಕಳೆಲ್ಲದವ್ರಿಗೆ ತೋಟ್ಲ ಬಡ್ಡೆ ಕೂತ್ರೆ ಉಮದಿಯಾಗಿ ಸದ್ಯ ಆತದ.
ಹೌದಾ?
ಅದಕ್ಕೆ ಬೆಡ್ಡೆ ಕಿಲ್ತಂದನ ಮತ್ತೊಂದು 4 ಕೇಳೋದು 3, ನೀ ಕೇಳೋದೊಂದು ಬಾಯಿ ವಿಷಯ ಹಿಂಗದ. ಕಂಬಳಿ ಹೆಚ್ಚ ಹೊತ್ತು ಹೊಂಡ್ರದ ತಿಳಿಲಿ, ನಾನು ಭಂಡಾರ ಹೆಚ್ಚ.
ಹಾ.
ನಮ್ಮ ಪಾಲಿಗೆ ಭಂಡಾರ ಇರಲಿ, ನಿನ್ನ ಪಾಲಿಗೆ ಕಂಬಳಿ ಇರಲಿ. ಕಂಬಳಿ ಏನ್ ಮಾಡ್ತದ ನೀ ಮಂದಿಗೆ ಬಿಚ್ಚ ಹೇಳು, ಭಂಡಾರ ಏನ್ ಮಾಡ್ತದ ನಾ ಹೇಳ್ತ.
ಹೌದ್.
ಶೆದ್ದೋಡಿ ಒಳಗೆ ಬೆಳಸು. ಆ ಪಾರ್ಗಳ ಮಾತು ಕೇಳಿಕೆ ಅಂದ್ರ ಯಾರೇ ಮಾತಾಡಬೇಡ ಗುರ್ತಾಯಿ ದೊಡ್ಡಕ್ಕಿದ್ದೇವ. ಈಗ ಒಂದು ಖ್ಯಾಲಿ ಅಂದು ಅವು ಸಣ್ಣ ಸಣ್ಣನೇವ್ರಿ. ನಾವೊಂದು ಯಾನೇ ಅಂದಂದ್ರೆ ಅವು ಖಡಕನ್ 2-3 ಅಂದನ್ ಹೋಯ್ತು, ನಮ್ದು ಎಲ್ಲಾನೇ ಹೋಯ್ತು. ಮತ್ತು ಅಲ್ಲ ಕಂಜು ಗಿರಕನು ಅಲ್ಲವು. ಅವ ಅವ ಚೊಣ್ಣೆ ಅಂಬ ಏ ಮಗನ ಅಂದ್ ಹೊಸುಳಿ ಮಗನ ಅಂದ ನನಗೆ ಕನ ಇದ್ರಾಗ ಅವ. ನಾನು ವಯಸ್ಸು ನನಗೆ ಅತ್ತಾರ ಯಾರು ಮಾಳಿಗರ ಅಮಾವಾಸ್ಯೆ ಮಠ ಕೂಡ ನೆನೆಸ್ತದ ನನಗೆ ಹುಸುಳಿ ಮಗ ಅಂದವ. ಬಾಯಿ ಏನತ್ತಾಳ, ಅಪ್ಪಾಜಿ ಅತ್ತಾಳ, ಅವ ಹುಸುಳಿ ಮಕ್ಳು ಅತ್ತಾನ. ಅದಕ್ಕೆ ಭಾಳ ಮಾತಾಡಿ ವಿಚಾರಾಗಿ ಮಾತಾಡ್ರಿ.
ಹಾ.
ಏನ ಸಂದ ಭಾಳ ಬರೋವ ಶಿಸ್ತಿಲಿ ಹಾಡಿದ್ರೆ ಥೀಕ್ ಅದ. ಹಾ, ಖ್ಯಾಲಿ ಅಂದ ನಮ್ಮ ಮ್ಯಾಳಿ ಪಾಳಿ ಕೂಡು ನಮ್ಮ ಬೈ ಮ್ಯಾಳಿ ಬಿಡು, ಏನ್ ಬರ್ತಾ ಬರ್ತಾ ಮುಂದಿನ ಸಂಧಿ ನೋಡಿ ಹ್ಯಾಂಗೆ ಕುಣಿತ ದೇವ್ರ ಕುಣ್ದಂಗ. ತೋರಿ.